ಇನ್ನು ಕುಮಟಾದ ಆ ಊರಿನ ಜನರಿಗೆ ದ್ವಿಚಕ್ರ ವಾಹನಗಳನ್ನ ತೆಗೆದುಕೊಂಡು ಹೋಗೋದಿರ್ಲಿ, ನಡಿಗೆಯಲ್ಲಿ ಸಾಗಲು ಸೂಕ್ತ ವ್ಯವಸ್ಥೆ ಇಲ್ಲ. ಬೇಸಿಗೆಯಲ್ಲಿ ಬದುಕು ಹೇಗೋ ನಡೆದು ಹೋಗುತ್ತದೆ. ಮಳೆಗಾಲ ಬಂತೆಂದ್ರೆ ಮೂರ್ನಾಲ್ಕು ತಿಂಗಳು ನರಕ ಯಾತನೆ ಅನುಭವಿಸಲೇಬೇಕು. ಜಿಲ್ಲೆಯಲ್ಲಿಯೇ ಅತಿ ವಿಚಿತ್ರ ಎನಿಸುವ ಸಮಸ್ಯೆ ಇದಾಗಿದೆ. ವಾಲ್ಗಳ್ಳಿ ಗ್ರಾಮ ಪಂಚಾಯಿತಿಗೆ ಒಳಪಡುವ ಊರ್ಕೇರಿ ಗ್ರಾಮದ ಕೆಳಗಿನ ಕೇರಿ ಜನರ ಪರಿಸ್ಥಿತಿ ಹೇಳತೀರದಂತಾಗಿದೆ. ಹತ್ತಾರು ವರ್ಷಗಳಿಂದ ಇವರು ಎದುರಿಸುತ್ತಿರುವ ವಿಚಿತ್ರ ಸಮಸ್ಯೆಯೂ ಹೌದು. ನೂರ ಒಂದು ಜಟಕ ದೇವಸ್ಥಾನದಿಂದ ಶುರುವಾಗುವ ಈ ಕೇರಿ ಸುಮಾರು ಮೂರು ಕಿಲೋಮೀಟರ್ ದೂರದ ತನಕ ಇದೆ. ಈ ಕೇರಿಗೆ ಸಾಗಲು ಚಂದಾವರ ಬಡಗಣಿ ಹೊಳೆಗೆ ತಾಗಿಸಿಕೊಂಡಿರುವ ಕಾಲುದಾರಿಯೊಂದರ ಹೊರತಾಗಿ ಬೇರೆ ಯಾವುದೇ ಪರ್ಯಾಯ ವ್ಯವಸ್ಥೆ ಇಲ್ಲ. ಈ ಕಾರಣದಿಂದ ಇಲ್ಲಿ ಬೈಕ್, ಕಾರು, ಸೈಕಲ್ ಹೀಗೆ ಯಾವುದನ್ನೇ ಖರೀದಿ ಮಾಡಿದ್ರೂ ಊರಿಗೆ ತರಲು ಸಾಧ್ಯವಿಲ್ಲ. ಗುಡ್ನಕಟ್ಟೆ ಸೇತುವೆ ಸಮೀಪವೇ ನಿಲುಗಡೆ ಮಾಡಿ ಕಿಲೋಮೀಟರ್ ಗಟ್ಟಲೆ ಹೊಳೆ ಪಕ್ಕದ ಹಾದಿಯಲ್ಲಿ ನಡಿಗೆ ಮೂಲಕ ಸಾಗಬೇಕು. ಬೇಸಿಗೆಯಲ್ಲಿ ಅಂತಹ ಸಮಸ್ಯೆ ಕಾಡೋದಿಲ್ಲ. ಆದರೆ ಮಳೆಗಾಲದಲ್ಲಿ ಇವರು ಅನುಭವಿಸುವ ಸಂಕಷ್ಟ ಹೇಳತೀರದು. ಮೂರಡಿಯಷ್ಟು ಕಿರಿದಾದ ಹಾದಿಯಲ್ಲಿ ಸಾಗಬೇಕು. ಜೊತೆಗೆ ಬಡಗಣಿ ಹೊಳೆ ಉಕ್ಕಿ ಹರಿದು ಕೆಳಮಟ್ಟದಲ್ಲಿರುವ ಕಾಲು ಹಾದಿಯಲ್ಲಿ ಎದೆಮಟ್ಟದವರೆಗೂ ತುಂಬಿಕೊಳ್ಳುತ್ತದೆ. ಖಾಸಗಿ ಜಾಗಗಳ ಮಾಲೀಕರು ಕಾಂಪೌಂಡ್ ಕಟ್ಟಿಕೊಂಡು ಸಾರ್ವಜನಿಕರ ಓಡಾಟಕ್ಕೆ ಅನುವು ಮಾಡಿಕೊಡೋದಿಲ್ಲ. ಹೀಗಾಗಿರುವಾಗ ಇದೇ ನರಕ ಸದೃಶ ದಾರಿ ಅನಿವಾರ್ಯ. ಈ ಬಗ್ಗೆ ಮಾತನಾಡಿದ ವಾಲ್ಗಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ನಾಯ್ಕ್, ಈ ಭಾಗದಲ್ಲಿ ಸುಮಾರು ಮೂವತ್ತು ಮನೆಗಳಿವೆ. ಪ್ರತಿ ವರ್ಷವೂ ಈ ಸಮಸ್ಯೆ ಸಹಜ ಎಂಬಂತಾಗಿ ಬಿಟ್ಟಿದೆ. ಜೀವದ ಹಂಗು ತೊರೆದು ನಾವೆಲ್ಲ ಓಡಾಡಬೇಕಿದೆ. ಪಂಚಾಯಿತಿ ಅನುದಾನದಿಂದ ಇಲ್ಲಿನ ಸಮಸ್ಯೆ ಬಗೆಹರಿಸೋದು ಕಷ್ಟ ಸಾಧ್ಯ. ಸ್ವಲ್ಪ ದೊಡ್ಡ ಮೊತ್ತದ ಅನುದಾನ ಬೇಕು. ಮಳೆಗಾಲದಲ್ಲಿ ಇಲ್ಲಿನ ಮನೆಗಳಿಗೂ ನೀರು ನುಗ್ತದೆ. ಆ ಸಂದರ್ಭದಲ್ಲಿ ನಿವಾಸಿಗಳನ್ನ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡುವುದು ಕೂಡ ಅಪಾಯಕಾರಿ ರೀತಿಯಲ್ಲಿ. ಇತ್ತೀಚೆಗೆ ಹೊಳೆ ಪಕ್ಕದಲ್ಲಿರುವ ಕಾಲುದಾರಿಗೆ ಸುಮಾರು ಎಂಬತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ತಂತಿಗಳನ್ನ ಅಳವಡಿಸಿ ತಡೆಗೋಡೆ ಮಾಡಲಾಗಿದೆ. ಇದು ಸಣ್ಣ ಮಟ್ಟಿಗಿನ ಭದ್ರತೆಯಷ್ಟು. ಆದರೆ ಕಾಲುದಾರಿಯಲ್ಲಿ ನಾಲ್ಕೈದು ಅಡಿ ನೀರು ತುಂಬಿಕೊಂಡು ನಾವು ಪೇಚಾಡುವ ಪ್ರಹಸನ ತಪ್ಪಿದ್ದಲ್ಲ. ಇಲ್ಲಿನ ಜನರ ಸಮಸ್ಯೆ ನೀಗಬೇಕೆಂದ್ರೆ ಕಾಲುದಾರಿಯನ್ನ ಕನಿಷ್ಠ ಮೂರು ಅಡಿಗಳವರೆಗೆ ಎತ್ತರಿಸಬೇಕು. ಶಾಸಕ ದಿನಕರ್ ಶೆಟ್ಟಿ ಅವರಲ್ಲಿ ಮನವಿ ಮಾಡಿಕೊಂಡಿದ್ದೇವೆ, ಅವರು ಮಾಡಿಕೊಡುತ್ತಾರೆಂಬ ವಿಶ್ವಾಸ ಖಂಡಿತ ಇದೆ ಎಂದು ಹೇಳಿದ್ರು. ಹಿಂದಿನ ಬಾರಿಯ ಶಾಸಕಿಯಾಗಿದ್ದ ಶಾರದಾ ಶೆಟ್ಟಿ ಈ ಸಮಸ್ಯೆ ಬಗೆಹರಿಸಲು ಐದು ಲಕ್ಷ ರೂಪಾಯಿ ಅನುದಾನವನ್ನ ನೀಡಿದ್ರು. ಆರಡಿ ಎತ್ತರಕ್ಕೆ ಕಾಲು ಸೇತುವೆ ನಿರ್ಮಿಸಬೇಕೆಂದು ಒತ್ತಾಯಿಸಿ ನಿರ್ಮಿಸಿದ್ರು. ಆದರೆ ಕೇವಲ ಮೂವತ್ತು ಅಡಿಗಳಷ್ಟು ದೂರಕ್ಕೆ ಮಾಡುವಷ್ಟರಲ್ಲಿ ಮಂಜೂರಾದ ಅನುದಾನ ಖಾಲಿಯಾಯಿತು. ಶಾರದಾ ಶೆಟ್ಟಿ ನೀಡಿದ ಅನುದಾನವನ್ನ ಕಾಲುದಾರಿ ಎತ್ತರಿಸಲು ವೈಜ್ಞಾನಿಕವಾಗಿ ಬಳಸಿದ್ರೆ ಅರ್ಧದಷ್ಟು ಸಮಸ್ಯೆ ಬಗೆಹರಿತಿತ್ತು. ಈಗ ಏನು ಉಪಯೋಗವಿಲ್ಲದ ಕಾಲು ಸೇತುವೆಯನ್ನ ತೆರವುಗೊಳಿಸುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಮಂಜುನಾಥ್ ನಾಯ್ಕ್ ಬೇಸರದಿಂದ ಹೇಳಿದ್ರು.
ಕಾಲ್ದಾರಿ ಸರಿ ಇದ್ರೆ ನಮಗೆ ನೆರೆ ಹೊಳಿ ಬಂದಾಗ ಮೇಲತ್ ಬರ್ಲಿಕ್ಕೆ ಬರ್ತದೆ. ಈಗ ಕಾಲ್ದಾರಿ ಇಲ್ಲದ್ರಿಂದವ ನಮಗೆ ಅತಿ ಅವಶ್ಯಕತೆ ದೋಣಿಯನ್ನೇ ಅವಲಂಬಿಸ್ಕೊಂಡೇ ಬದುಕಬೇಕಾಗ್ತದೆ. ಈಗ ನೆರೆ ಹೊಳಿ ಬಂತು, ನೀರು ತುಂಬ್ತೋಳಂದ್ರೆ ದೋಣಿ ಮೇಲೆ ಸಾಗಿಸ್ಬೇಕಾಗ್ತದೆ ಅವ್ರಿಗೆ. ಯಾವುದೋ ಒಂದು ರೀತಿಯಲ್ಲಿ ಮೇಲೆ ಬರುವಂತ ಅವಶ್ಯಕನೇ ದಾರಿನೇ ಇಲ್ಲ ಈಗ ಅಲ್ಲಿ. ಹಂಗಾಗಿ ಈಗ ದೋಣಿ ಮೇಲೆ ದಾಟಬೇಕತ್ತ ಜನ. ದೋಣಿ ಮೇಲೆ ದಾಟಲು ನಮ್ಗೆ ಈ ಕಾಲ್ದಾರಿ ಕರೆಕ್ಟ್ ಆಗಿ ಅಲ್ಲಿವರೆಗೆ ಸ್ವಲ್ಪ ಹೈಟ್ ಆಗಿ ಹೋಯ್ತೋಳಾದ್ರೆ ನೀರ್ ಬಂದ ಕೂಡಲೇ ದಾರಿನಾರು ಹತ್ತು ಬರುವ ಒಂದು ಅನುಕೂಲ ಆಗ್ಬೇಕು. ಮುಂಚಿದ್ದಾಗ ಎಂ ಎಲ್ ಎರ್ ಕೈಲಿ ಮಾಡಿಸಿದೆ ನಾನು, ಹಿಂಗೆ ಹೋಗಿ ಹೇಳಿ ಬಂದು ಮಾಡಿ ಎಂ ಎಲ್ ಎರ್ ಮಾಡಿ. ಈಗ ಮತ್ತು ಹೇಳ್ಕೊಂಡು ಮಾಡ್ಬೇಕು ಪರಿಸ್ಥಿತಿ ಆ ಟೈಪ್ ಕಾಣದೆ. ಎಂ ಎಲ್ ಎರ್ ಗೊತ್ತದೆ, ಹಂಗ ಅವ್ರು ಮಾಡ್ಕೊಡ್ತರು, ಆ ನಂಬಿಕೆ ಅದು. ಎಲ್ಲೋ ಹಿಂಗೆ ಯಾವ ಜಾಗನೂ ಇಲ್ಲ, ಈ ಹಳ್ಳ ಬಿಟ್ಟರು ಮತ್ತೆ ಏನೂ ಇಲ್ಲ, ಇದೇ ದಾರಿನೇ ಬಿಟ್ಟರು ಮತ್ತೆ ಎಲ್ಲೂ ಯಾವ ರೀತಿಲಿ ಹೋಗ್ಲಿಕ್ಕೂ ಆಗುದಿಲ್ಲ, ಬರ್ಲಿಕ್ಕೂ.
ಇನ್ನು ಪಂಚಾಯಿತಿಯಿಂದ ಬರುವ ಅನುದಾನದಲ್ಲಿ ಈ ಭಾಗಕ್ಕೆ ಬೀದಿ ದೀಪ ಸೇರಿದಂತೆ ಅನೇಕ ವ್ಯವಸ್ಥೆಗಳನ್ನ ಕಲ್ಪಿಸಿದ್ದೇವೆ. ಆದರೆ ದೊಡ್ಡ ಅನುದಾನ ಅವಶ್ಯಕತೆ ಇರುವ ಕೆಲಸಗಳನ್ನ ನಮ್ಮಿಂದ ಮಾಡಲಾಗ್ತಿಲ್ಲ. ಇದನ್ನ ಶಾಸಕರೇ ವಿಶೇಷ ಅನುದಾನ ತರಿಸಿ ಬಗೆಹರಿಸಬೇಕೆಂದು ವಾಲಗಳ್ಳಿ ಪಂಚಾಯಿತಿ ಸೆಕ್ರೆಟರಿ ನಾಗರಾಜ್ ಶೆಟ್ಟಿ ಹೇಳ್ತಾರೆ. Karavali Munjavu digital news, Vinayak Brahmur, Kumta.